ನಮ್ಮ YouTube channel practice psychic power ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ರೇಖಿಯಲ್ಲಿ, ಅಂದರೆ ರೇಖಿ ವಿದ್ಯೆಯಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಆಗಿರ್ತಕ್ಕಂಥ ನಾನು ಹೇಗೆ PRACTICE with PSYCHIC POWER ಸೂತ್ರಕರ್ತ ಅಂದರೆ ಫಾರ್ಮುಲೇಟರ್ ಆಗುವ ಪರಿಸ್ಥಿತಿ ಬಂತು ಎಂಬುದರ ಕುರಿತು ಒಂದು ನಿಮ್ಮ ಅವಗಾಹನೆಗೆ. ಯಾಕೆಂದರೆ ನನಗೆ ಸಾಕಷ್ಟು ಜನ ವಿದ್ಯೆ ಕಲಿತಿದ್ದಾರೆ, ನನಗೆ ನನ್ನದೇ ಆಗಿರ್ತಕ್ಕಂಥ ಅನುಯಾಯಿಗಳಿದ್ದಾರೆ, ಫಾಲೋವರ್ಸ್ ಇದ್ದಾರೆ, ಶಿಷ್ಯಂದ್ರಿದ್ದಾರೆ. ಅವರಿಗೆ ಅವರು ಮುಂದಿನ ಪೀಳಿಗೆಗಳಿಗೆ ಹೇಳುವಂತಹ ವಿಚಾರ ಇದು. ಅದರಿಂದ ಇದನ್ನು ಇವತ್ತು ನಾನು ಪ್ರಸ್ತಾಪ ಮಾಡ್ತಾಯಿದ್ದೀನಿ. ಓಕೆ, ಇದು ಸಹ ಒಂದು ದೈವತ್ವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸರಣಿ ವಿಡಿಯೋಗಳಲ್ಲಿ ಇದು ಸಹ ಒಂದು. ನೇರವಾಗಿ ವಿಚಾರ ಬರ್ತಾಯಿದ್ದೀನಿ. ನನಗೆ ಈಗ ಎಷ್ಟನೇ ಇಸ್ವಿಯಲ್ಲಿ ಇದು ನಡೀತು ಅಂತ ಒಂದು ಕ್ಲಾರಿಟಿ ಇಲ್ಲ. ಬಹುಶಃ 2011 ಅಂತ ಅಂದ್ಕೊಂಡಿದ್ದೀನಿ, ಅಥವಾ 12 ಆ ಪ್ರಾಂತ ಅಂದ್ಕೊಂಡಿದ್ದೀನಿ ಸಮಯ, ಅಥವಾ ಇನ್ನೂ ಸ್ವಲ್ಪ ಜಾಸ್ತಿನೂ ಆಗಿರಬಹುದು. ಸ್ವಲ್ಪ ಕ್ಲಾರಿಟಿ ಬರ್ತಾಯಿಲ್ಲ, ಇರಲಿ. ನಾನು ಒಂದಿನ ತುಂಬ ಹೊತ್ತು ನಿದ್ದೆ ಮಾಡಿರಲಿಲ್ಲ. ಬೆಳಗಿನ ಜಾವ ಸ್ವಲ್ಪ ನಿದ್ದೆ ಅಂತ ಒಂದು ಸ್ಥಿತಿಯಲ್ಲಿದ್ದೆ ನಾನು. ಸಹಜವಾಗಿ ನಾನು ತಡರಾತ್ರಿವರೆಗೂ ನಿದ್ದೆ ಮಾಡೋದಿಲ್ಲ. ಬರೆಯೋದು, ಯೋಚನೆ ಮಾಡೋದು, ಮತ್ತೊಂದು ಹೀಗೆಲ್ಲ ಇದ್ದೇ ಇರ್ತದೆ. ನಾನು ಸರಿಯಾಗಿ ನಿದ್ದೆ ಮಾಡುವ ಸಮಯ ರಾತ್ರಿ 3 ಗಂಟೆ ನಂತರ, 3ರಿಂದ 4, 5, 6, 7 ಗಂಟೆ. ನಾನು ಮಾಮೂಲಾಗಿ ಏಳುವುದೇ 7:30ಗೆ ಸಹಜವಾಗಿ. ಸರಿ, ಇರಲಿ, 4 ಗಂಟೆಗೆ ನಾನು ನಿದ್ದೆ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅವತ್ತು ಒಂದು ಕನಸಿನಂತಹ ಸ್ಥಿತಿ. ಏನಪ್ಪ ಅಂತಂದರೆ, ನಾನು ಯಾವುದೋ ಒಂದು ಹಳ್ಳಿಗೆ ಸಂಜೆ ಹೊತ್ತು ಹೋಗ್ತಾಯಿದ್ದೀನಿ. ಆ ಸಂಜೆ ಹೊತ್ತು ಅದೇ ಕತ್ತಲಾಗಲಿಕ್ಕೆ ಸ್ವಲ್ಪ ಹೊತ್ತು ಮುಂಚೆ, ಅದು ಕತ್ತಲಾಗಿಲ್ಲ, ಕತ್ತಲಾಗುವಂಥ ಸಂದರ್ಭ ಅದು. ಅಲ್ಲಿ ಹಳ್ಳಿ ಜನ ಕೇಳ್ತಾರೆ, ನೀವು ಯಾರು, ನೀವು ಯಾಕೆ ಬರ್ತಾಯಿದ್ದೀರಾ ಅಂತೆಲ್ಲ ಕೇಳ್ತಾರೆ.
ಆವಾಗ ನಾನು ಹೇಳ್ತೀನಿ, ನಂದು ಇಲ್ಲಿ ಒಂದು ಬೆಟ್ಟ ಇದೆ ಅಂತ ನಿಮ್ಮ ಹಳ್ಳಿ ಪಕ್ಕದಲ್ಲಿ, ಆ ಬೆಟ್ಟದಲ್ಲಿ ಋಷಿಗಳಿದ್ದಾರಂತೆ, ಅಲ್ಲಿ ಹೋಗಿ ನನ್ನ ಸಮಸ್ಯೆಗಳನ್ನು ಹೇಳಿ ಅದಕ್ಕೆ ಪರಿಹಾರ ಪಡೆಯಬೇಕಂತಿದ್ದೀನಿ ಅಂತ ಹೇಳಿದೆ. ನೀವು ಹೇಳ್ತಿರೋದು ಸರಿಯಾಗಿದೆ, ಆದರೆ ಸಮಸ್ಯೆ ಏನಪ್ಪ ಅಂದರೆ ಈಗಾಗಲೇ ಸಂಜೆ ಆಗಿದೆ, ನೀವಿನ್ನೂ ಸುಮಾರು 1 ಕಿಲೋಮೀಟರ್ ದೂರ ನಡೀಬೇಕಾಗಿದೆ, ಕತ್ತಲಾಗ್ತದೆ, ಇದು ಅಷ್ಟು ಒಳ್ಳೆಯ ಜಾಗ ಅಲ್ಲ, ಕತ್ತಲಲ್ಲಿ ಹೋಗುವಂಥ ಜಾಗ ಅಲ್ಲ ಇದು, ಬೇಡ, ನಾಳೆ ಹೋಗಿ ಅಂತ ಆ ಹಳ್ಳಿ ಜನ. ಇಲ್ಲ, ನಾನು ಈಗಲೇ ಹೋಗಬೇಕು, ಹೋಗ್ತೀನಿ ಬಿಡಿ, ನನಗೆ ಭಯ ಇಲ್ಲ ಅಂಥೇಳಿ ನನ್ನ ಪ್ರಯಾಣವನ್ನು ನಾನು ಮುಂದುವರಿಸಿದೆ. ಅವ್ರು ಹೇಳಿದ್ರು ಇಂಥ ಹೀಗೆ ಹೋಗ್ರಿ ಅಂತ ಅವ್ರು ಹೇಳಿದರು. ಹಳ್ಳಿ ಜನ ದಾರಿ ತೋರಿಸಿದರು. ಆಯಿತು, ಆ ದಾರಿ ಮೂಲಕ ನಾನು ಹೋಗೋಕ್ಕೆ ಪ್ರಯತ್ನ ಮಾಡಿದೆ. ಸೂರ್ಯಾಸ್ತಮ ಆಯಿತು, ಚಂದ್ರೋದಯ ಆಯಿತು. ಆ ಬೆಟ್ಟ ಎಲ್ಲ ಫಳಫಳ ಹೊಳಿತೈತೆ ಆ ಚಂದ್ರನ ಕಿರಣಗಳಲ್ಲಿ. ಆಹ್ಲಾದಕರವಾಗಿದೆ ವಾತಾವರಣ. ಹಾಗೆಯೇ ಹೋಗ್ತಾಯಿದ್ದೆ ನಾನು. ಸ್ವಲ್ಪ ಹೊತ್ತಿಗೆ ಯಾರೊಬ್ಬ ವ್ಯಕ್ತಿ ಅಲ್ಲಿ ಬರ್ತಾರೆ, ಕೇಳ್ತಾರೆ, ನೀವು ಯಾರು, ಯಾಕೆ ಹೋಗ್ತಿದ್ದೀರಾ ಅಂತ ಕೇಳಿದಾಗ ನಾನು ಹೇಳ್ತೀನಿ, ನಾನು ವಿಚಾರ ಹೇಳ್ತೀನಿ. ಆಯಿತು, ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ, ಇದಕ್ಕೆ ದಾರಿ ಇಲ್ಲ, ಇಂಥ ದಾರಿ ಅಂತ ಹೇಳೋಕ್ಕಾಗಲ್ಲ, ನೀವು ದಾರಿ ತಪ್ಪೋಗೋ ಚಾನ್ಸಸ್ ಇದೆ, ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಅಂಥೇಳಿ ಕರ್ಕೊಂಡು ಹೋಗ್ತಾರೆ. ಆ ವ್ಯಕ್ತಿ, ಬಂದಿರ್ತಕ್ಕಂಥ ವ್ಯಕ್ತಿ ನನ್ನನ್ನು ಕೈ ಹಿಡ್ಕೊಂಡು. ಈಗಲೂ ಅದು ನೆನೆಸ್ಕೊಂಡ್ರೆ ಮೈ ಒಂಥರ ಝುಮ್ ಅನ್ನುತ್ತದೆ, ಅಂಥ ಘಟನೆ ಅದು. ಹೋಗ್ತಾ ಇದ್ದೀನಿ, ಯಾಕೋ ನೋಡಿದೆ ಅವರು ನನ್ನ ಕೈ ಹಿಡ್ಕೊಂಡಿರ್ತ ಕೈಯನ್ನು ನೋಡಿದೆ, ನನ್ನ ಕೈ ಹಿಡ್ಕೊಂಡಿರ್ತಾರಲ್ಲ ಅವ್ರ ಕೈ ನೋಡಿದೆ. ನೋಡಿದಾಗ ಆವಾಗ ನನಗೆ ಭಯ ಆಯಿತು. ಅದು ದೊಡ್ಡ ಬ್ರಹ್ಮರಾಕ್ಷಸಿ, ಅದು ಭಯ ಆಗ್ಬಿಡ್ತು ನನಗೆ. ತಕ್ಷಣ ಕೂತ್ಕೊಂಡ್ಬಿಟ್ಟೆ. ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಈಶ್ವರಿ ಮಾತೆಯನ್ನು ಜಪ ಮಾಡುತ್ತಾ ಕೂತ್ಕೊಂಡ್ಬಿಟ್ಟೆ. ಏನು ಮಾಡಲಿಕ್ಕೆ ಸಾಧ್ಯ? ನಾನು ಆ ಬ್ರಹ್ಮರಾಕ್ಷಸನ ಬಿಟ್ಕೊಂಡು ಓಡೋಕ್ಕೆ ಸಾಧ್ಯನಾ? ಹೊಡೆದಾಡೋಕ್ಕೆ ಸಾಧ್ಯನಾ? ಏನು ಮಾಡೋಕ್ಕಾಗಲ್ಲ, ಅಷ್ಟೇ ಮಾಡೋಕ್ಕಾಗತ್ತೆ ನನ್ನ ಕೈಲಿ.
ಸ್ವಲ್ಪ ಹೊತ್ತಿಗೆ ಕಣ್ಣು ಬಿಟ್ಟು ನೋಡಿದೆ, ಅಲ್ಲಿ ಯಾರೂ ಇರಲಿಲ್ಲ. ಆ ಬ್ರಹ್ಮರಾಕ್ಷಸರಿಲ್ಲ, ಯಾರಿಲ್ಲ. ಸ್ವಲ್ಪ ಮನಸ್ಸು ಹಗುರವಾಯಿತು. ಮತ್ತೆ ನನ್ನ ಪ್ರಯಾಣವನ್ನು ಮುಂದುವರಿಸಿದೆ. ಸ್ವಲ್ಪ ಹೊತ್ತಿಗೆ ಇದು ಚಿಕ್ಕ ಒಂದು ಕಲ್ಲಿನ ಮನೆ, ಬಹುಶಃ ಆ ಋಷಿ ಇರುವಂಥ ಜಾಗ ಅದು. ಅಲ್ಲಿಗೆ ಹೋದೆ, ಅಲ್ಲಿ ಋಷಿ ಇದ್ದರು. ನನ್ನ ಸಮಸ್ಯೆ ಹೇಳ್ಕೊಂಡೆ ನಾನು. ಸ್ವಾಮಿ, ನೀವೇ ನನಗೆ ದಾರಿ ತೋರಿಸಿ ಅಂದಾಗ ನಕ್ಕಿದ್ರು ಅವರು. ಏನು ಮಾತಾಡಲಿಲ್ಲ. ನಕ್ಬಿಟ್ಟು, ಆ ಈಶ್ವರಿ ಮಾತೆ ಕೃಪೆ ನಿನ್ನ ಮೇಲೆ ಇದೆ, ನೀನು ಯಾಕೆ ಹೆದರ್ತೀಯ, ಯಾವ ಸಮಸ್ಯೆಗಳು ನಿನಗೆ ಬರೋದಿಲ್ಲ, ಜೊತೆಗೆ ಈ ಪ್ರಪಂಚಕ್ಕೆ ನೀನು ಬೆಳಕಾಗ್ತೀಯಾ, ಇಡೀ ಪ್ರಪಂಚದಲ್ಲಿ ನೀನು ಖ್ಯಾತರಾಗ್ತೀಯಾ, ಇದು ಆ ಈಶ್ವರಿ ಮಾತೆ ಕೃಪೆ ನಿನಗಿದೆ ಅಂದಾಗ ನನಗೆ ಗೊಂದಲ. ನಾನೇನಾದ್ರು ಸಮಸ್ಯೆ ಹೇಳ್ಕೊಳ್ಳೋ ಅಂತ ನಾನು ಬಂದರೆ ಪ್ರಪಂಚ ಖ್ಯಾತೆ ಗಳಿಸ್ತೀಯ, ಅದಕ್ಕೆ ಈಶ್ವರಿ ಕೃಪೆ ಇದೆ, ಅದು ಕೃಪೆ ಇದೆ ಅಂದಾಗ ಏನು ಮಾತಾಡಬೇಕು ನಾನು ಅವಾಗ ಅಲ್ಲಿ? ಸರಿ, ಇಷ್ಟಾನೋ అయిಷ್ಟಾನೋ ಏನು ಮಾಡೋಕ್ಕಾಗಲ್ಲ. ನಾನು ಹಿಂದಕ್ಕೆ ಬಂದೆ, ಕಣ್ಣು ಬಿಟ್ಟೆ. ಇನ್ನೂ ಆ ನಿದ್ದೆ ವಾತಾವರಣ ನನಗೆ ನೋಡಿದೆ, ಮತ್ತೆ ಮಲ್ಕೊಂಡೆ. ಮಲ್ಕೊಂಡಾಗ ನಿಮಗೊಂದು ವಿಚಾರ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕನಸುಗಳು ಎಲ್ಲರಿಗೂ ಸಾವಿರಾರು ಕನಸುಗಳು ಬರ್ತವೆ, ಒಳ್ಳೆಯದು ಕೆಟ್ಟದ್ದು ಅದು ಎಲ್ಲ ರೀತಿಯ ಕನಸುಗಳು ಬರ್ತವೆ. ಇಂಥದ್ದಂತ ಹೇಳಿಕ್ಕೆ ಬರಲ್ಲ ಕನಸುಗಳಲ್ಲಿ. ಅದು ಅಲ್ಲಿ ಲಾಜಿಕ್ ಇರುತ್ತದೋ ಲಾಜಿಕ್ ಇರೋದು ಏನು ಬೇಡ ನಮಗೆ, ಕನಸುಗಳಂತೂ ಬರ್ತವೆ. ಬಂದ ನಂತರ ನೀವು ಅಬ್ಸರ್ವ್ ಮಾಡಿ, ಒಂದು ದಿನ ಕಳೆದ ನಂತರ ಮತ್ತೆ ನಿಮ್ಮ ಕನಸು ನೆನಪಿರಲ್ಲ, ತುಂಬ ಬ್ಲರ್ ಆಗಿರ್ತದೆ, ನಿಮ್ಗೆ ಬಹುತೇಕ ಏನೂ ನೆನಪಿರಲ್ಲ. ಕೆಲವು ದಿನಗಳ ನಂತರ ಆ ಕನಸೇ ಇರಲ್ಲ, ನಿಮಗೆ ನೆನಪು ಬರೋದಿಲ್ಲ, ಅದೃಶ್ಯ ಆಗ್ತದೆ. ಎಲ್ಲರ ಬಗ್ಗೆ ಮಾತಾಡ್ತೀರ ನಾನು, ನೀವು ನಿಮಗೆ ನೀವೇ ಯೋಚನೆ ಮಾಡಿ, ನಿಮ್ಗೆ ಗೊತ್ತಾಗ್ತದೆ. ಆದರೆ ಇದು ಇವತ್ತಿಗೂ ನನಗೆ ಜೀವಂತ, ಇವತ್ತಿಗೂ ಅದು ಕನಸಲ್ಲ, ಅದನ್ನು ಫ್ಲ್ಯಾಶ್ ಅಂತ ಹೇಳ್ತೀವಿ, ಅದನ್ನು ಹೊಳೆಯುವಿಕೆ ಅಂತ ಹೇಳ್ತೀವಿ. ಅದನ್ನು ಕನಸಿಗೆ ಹೊಳೆಯುವಿಕೆಗೆ ಏನು ಸಂಬಂಧ ಅಥವಾ ಏನು ವ್ಯತ್ಯಾಸ ಸಂಬಂಧ ಅನ್ನೋಕ್ಕಿಂತ? ಕನಸೆಂಬುದು ನಮ್ಮ ನಿದ್ದೆಯಲ್ಲಿದ್ದಾಗ ನಮ್ಮ ಮಿದುಳಿನಲ್ಲಿ ಮನಸ್ಸು ಅನುಸಂಧಾನವಾಗಿ ಉಂಟಾಗುವ ಒಂದು ಮಾಯಾಜಾಲ ಕನಸು. ಅದು ನಮ್ಮ ವ್ಯಕ್ತಿತ್ವಕ್ಕೆ ಸಂಬಂಧನೂ ಇರ್ಬೋದು, ಸಂಬಂಧವಿಲ್ಲದೇ ಇರಬಹುದು.
ಬೇಡ, ನಾನು ಕನಸುಗಳ ಬಗ್ಗೆ ವಿಶ್ಲೇಷಣೆ ಮಾಡೋಕ್ಕೆ ಹೋಗ್ತಾ ಇಲ್ಲ, ಫ್ಲ್ಯಾಶ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಫ್ಲ್ಯಾಶ್ ಅಂದರೆ ಏನು, ಹೊಳೆಯುವಿಕೆ ಅಂದರೆ ಏನು? ಅದೊಂದು ಅತೀಂದ್ರಿಯ ಘಟನೆ. ಅದು ಫ್ಲ್ಯಾಶ್ ಎಂಬುದು ಅತೀಂದ್ರಿಯ ಘಟನೆ. ಅದು ಫ್ಲ್ಯಾಶ್ ಎಂಬುದು ಎಲ್ಲರಿಗೂ ಬರಲ್ಲ, ಹಾಂ ಬರುತ್ತೆ, ಎಲ್ಲ ಕಾಲದಲ್ಲಿ ಬರಲ್ಲ, ತುಂಬ ರೇರ್ ಅದು. ಆ ಫ್ಲ್ಯಾಶ್ ಎಂಬುದು ಬಹುತೇಕ ನಮಗೆ ನಾವು ಮರೆಯಲ್ಲ. ಆ ಫ್ಲ್ಯಾಶ್ ಎಂಬುದು ಕೆಲವು ನೈಜ ಘಟನೆಗಳನ್ನು ತೆಗೆದುಕೊಂಡಾಗ ನಿಮ್ಗೆ ಅರ್ಥ ಆಗ್ತದೆ. ಒಬ್ಬ ದೊಡ್ಡ ವಿಜ್ಞಾನಿ ಇರ್ತಾನೆ, ಅವನು ಯೋಚನೆ ಮಾಡ್ತಾ ಇರ್ತಾನೆ, ಅವ್ನು ಬೇಕಾದ್ರೆ ಇದ್ದಕ್ಕಿದ್ದಂಗೆ ಅದಕ್ಕೆ ಯಾವ ತರ್ಕ ಇರಲ್ಲ, ಯಾವ ವಿಜ್ಞಾನ ಇರಲ್ಲ, ಒಂದು ಹೊಸ ವಿಚಾರ ಅವನಿಗೆ ಹೊಳೆಯುತ್ತದೆ, ಹೊಸ ವಿಚಾರ ಹೊಳೆಯುತ್ತದೆ, ಫ್ಲ್ಯಾಶ್ ಆಗುತ್ತದೆ. ಆಗ ಅವನಿಗೆ ಒಂಥರ ಮುಂದುವರಿತಾನೆ ಅವನ ಚಿಂತನೆಯಲ್ಲಿ ಅಥವಾ ವೃತ್ತಿಯಲ್ಲಿ ಅಥವಾ ಅವನ ಪ್ರೋಗ್ರೆಸ್ ಆಗ್ತಾನೆ ಅವನು. ಇದು ಪ್ರತಿಯೊಬ್ಬರಿಗೂ ಅವ್ರಿಗೆ ಗೊತ್ತೇ ಇರಲ್ಲ, ಆ ಥರ ಆಗ್ತದೆ. ಸೊ ನನಗೂ ಆಗಿದ್ದು ಅದೇ. ಸರಿ ಆಯಿತು ಬಿಡಿ, ಮತ್ತು ಮುಂದಿನ ದಾರಿ ಏನು, ಇದೇನಿದು? ಅದು ಸರಿ ಆಯಿತು ಬಿಡಿ, ಅದು ಫ್ಲ್ಯಾಶ್ ಅಂತ ಇಟ್ಕೊಳ್ಳೋಣ. ಈಗ ನಾನೇನು ಮಾಡಬೇಕೀಗ? ಅರ್ಥ ಆಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಒಂದು ವಿಚಾರ ಪದೇ ಪದೇ ನನ್ನ ಮನಸ್ಸಿಗೆ ಬಂತು. ನಿಮಗೆ ನಾನು ಆಗಲೇ ಹೇಳಿದೆ, ನಾನು ರೇಖಿ ವಿದ್ಯೆಯ ಗ್ರ್ಯಾಂಡ್ ಮಾಸ್ಟರ್ ಅಂತ. ನಾನು ಈ ವಿಶ್ವವಿಖ್ಯಾತನಾಗಬೇಕಂತಲ್ಲ, ಆ ಒಂದು ಯೋಚನೆ ಹಾಗೆ ಇತ್ತು ನನಗೆ. ನಾನು ನನ್ನದೇ ಆದ ಶೈಲಿಯಲ್ಲಿ ಒಂದು ವಿದ್ಯೆಯನ್ನು ಕಂಡುಹಿಡಿದೆ, PRACTICE with PSYCHIC POWER ಅಂತ ಸೂತ್ರಗಳನ್ನು ಬರೆದೆ, ಸೂತ್ರಕರ್ತನಾದೆ, ಫಾರ್ಮುಲೇಟರ್ ಆದೆ. ರೇಖಿಗೂ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ಗೂ ವ್ಯತ್ಯಾಸ ಆಮೇಲೆ ಹೇಳ್ತೀನಿ, ವ್ಯತ್ಯಾಸಗಳು ಆಮೇಲೆ ಹೇಳ್ತೀನಿ. ಅದೇ ಬೇರೆ ವಿದ್ಯೆ, ಇದೇ ಬೇರೆ ವಿದ್ಯೆ, ವ್ಯತ್ಯಾಸ ಏನು ಅಂತ ನನ್ನ ಪರಿಣಾಮಗಳೇನು ಆಮೇಲೆ ಹೇಳ್ತೀನಿ ನಾನು. ಸೊ ಒಂದು ವಿದ್ಯೆಯನ್ನು ಹುಟ್ಟಾಕಿದೆ, ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಅಂತ. ಅಷ್ಟು ಸುಲಭ ಅಲ್ಲ, ಒಂದು ವಿದ್ಯೆಯನ್ನು ಹುಟ್ಟಾಗ ಅಷ್ಟು ಸುಲಭ ಅಲ್ಲ, ತುಂಬ ಕಷ್ಟ. ರೇಖಿ ಈಸಿಯಾಗಿ ಬಂದಿಲ್ಲ, ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಈಸಿಯಾಗಿ ಬಂದಿಲ್ಲ, ಹಿಪ್ನಾಟಿಸಮ್ ಈಸಿಯಾಗಿ ಬಂದಿಲ್ಲ. ದೊಡ್ಡ ಸಬ್ಜೆಕ್ಟ್ಸ್ ಅವು. ನಾವು ಸಿನಿಮಾ ನೋಡ್ತಾ ಇರ್ತೀವಿ, ಕಣ್ಣು ಮುಚ್ಕೋ, ನಿದ್ದೆ ಬರ್ತಿದೆ, ನಿದ್ದೆ ಬರ್ತಿದೆ, ನಿದ್ದೆ ಬರ್ತಿದೆ ಅಂದರೆ ಹಿಪ್ನಾಟಿಸಮ್ ಆಗಲ್ಲ. ಅದು ಹಿಪ್ನಾಟಿಸಮ್ ಅಷ್ಟು ಈಸಿಯಾಗಿರಲ್ಲ, ತುಂಬ ಕಷ್ಟ, ತುಂಬ ಕಷ್ಟ, ತುಂಬ ಆಳವಾದ ಸಬ್ಜೆಕ್ಟ್ ಅದು. ಆ ಥರ ಇದು ಅಷ್ಟೇ, ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಸಹ ತುಂಬ ಕಷ್ಟ. ಅದು ಸೂತ್ರಗಳು ಬರೆಯೋದು ಮತ್ತಷ್ಟು ಕಷ್ಟ. ಸೂತ್ರಗಳು ಬರೆಯೋದಿದೆಯಲ್ಲ ತುಂಬ ಕಷ್ಟ. ಅದು ವೈಜ್ಞಾನಿಕವಾಗಿರಬೇಕು, ತಾರ್ಕಿಕವಾಗಿರಬೇಕು, ಪ್ರಾಕ್ಟಿಕಲಾಗಿ ಇರಬೇಕು. ಇವೆಲ್ಲ ಕಷ್ಟ. ನಾವು ಹೇಳಿದಷ್ಟು ಸುಲಭವಾಗಿ ಆಗೋದಿಲ್ಲ. ಹಿಂಗೆ ಕಣ್ಣು ಮುಚ್ಕೊಂಡು ಎಲ್ಲೋ ಇರ್ತಾನೆ ಒಬ್ಬ, ಅವನಿಗೆ ಇಂಥ ಕಾಯಿಲೆ ವಾಸಿ ಆಗ್ತಿದೆ, ಹುಡುಗಾಟನ ಅಲ್ಲ, ಹುಡುಗಾಟನ ಅವೆಲ್ಲ ಮಾತಾಡೋಕ್ಕೆ.
ಆಯಿತು, ಅದು ಹೇಗೆ ನೀವು ಕನ್ವಿನ್ಸ್ ಮಾಡ್ತೀರಾ? ಹೇಗೆ ನಾವು ಒಪ್ಪಿಸ್ತೀರಿ ಜನರನ್ನು? ಕಷ್ಟ ಇದೆ ಅಲ್ಲ, ಇರಲಿ ಅದಾಮೇಲೆ. ಸೊ ಈ ವಿದ್ಯೆನ ನಾನು ಹುಟ್ಟಾಕಿದೆ. ಈಗಾಗಲೇ ನಾನು ಪ್ರಚಲಿತನಾದೆ. ಹೊಸ ವಿದ್ಯೆ ಹುಡುಗಾಟ ಅಲ್ಲ, ಇವೆಲ್ಲ ಹೊಸ ವಿದ್ಯೆಗಳು ಭಾಳ ಕಷ್ಟ. ಸ್ವಲ್ಪ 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 ನನ್ನದೇ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್ ನಾನು ಇವತ್ತು ಹೊಂದಿದ್ದೀನಿ, ಫಾಲೋವರ್ಸ್ನ ಹೊಂದಿದ್ದೀನಿ, ನನ್ನದೇ ಆಗಿರ್ತಕ್ಕಂಥ ಛಾಪನ್ನು ಹೊಂದಿದ್ದೇನೆ ನಾನು ಇವತ್ತು ಈ ವಿದ್ಯೆಯಲ್ಲಿ. ರೇಖೆಯಲ್ಲಿ ಸಹ ನನ್ನಷ್ಟು ಭಾಳ ವೈಜ್ಞಾನಿಕವಾಗಿ ಮಾತಾಡ್ತೀನಿ, ತುಂಬ ಹಿಡ್ತಾ ಇದೆ ನನಗೆ ಆ ಸಬ್ಜೆಕ್ಟಲ್ಲಿ. ಸೊ ಇಂದರ ನಾಳೆ ನಂತರ ಆ ಕಾರಣಕ್ಕೋಸ್ಕರ ನಾನು practice with psychic power YouTube channel open ಮಾಡಿದೆ. ಈಗ ಮತ್ತಷ್ಟು ನಾನು ಪ್ರಚಲಿತನಾಗ್ತಾ ಇದ್ದೀನಿ ಈ ವಿಚಾರದಲ್ಲಿ. ಸೊ ಇದು ಸಹ ಆ ಫ್ಲ್ಯಾಶ್ ಆಗಲಿಕ್ಕೆ ಕಾರಣ, ಫ್ಲ್ಯಾಶ್ ಹೊಳೆಯಲಿಕ್ಕೆ ಕಾರಣ ಸಹ ಒಂದು ದೇವರ ಒಂದು ವರ ಅಂತ ನಾನು ಭಾವಿಸ್ತೀನಿ. ಇರಲಿ, ಈಗ ಈ ಸಬ್ಜೆಕ್ಟ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ವಂದನೆಗಳು.